ಸಂಶೋಧನಾ ಕ್ಷೇತ್ರದಲ್ಲಿ ಹೆಸರು ಮಾಡಿರ್ತಕ್ಕಂತಹ ಪ್ರೊಫೆಸರ್ ಶೇಖ್ ಆಲಿಯವರ ಮರಣೋತ್ತರವಾಗಿ ಅವರ ಪುತ್ರರಿಗಾದಂತಹ ಡಾಕ್ಟರ್ ಜಾಕಿರ್ ಹುಸೇನ್ ಅವರಿಗೆ ಹ.ಕ. ರಾಜೇಗೌಡ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗ್ತಾ ಇದೆ. ಡಿ.ಕೆ. ರಾಜೇಂದ್ರ ಅವರಿಗೂ ಕೂಡ ನಾವು ಆಭಾರಿಗಳಾಗಿದ್ದೇವೆ ಅಂತ ಹೇಳ್ತಾ ಅವರನ್ನ ಕೂಡ ಗೌರವಿಸ್ತಾ ಇದ್ದೇವೆ. ನಮ್ಮ ಗೌರವವನ್ನು ಸ್ವೀಕರಿಸಿದಂತಹ ಪ್ರೊಫೆಸರ್ ಡಿ.ಕೆ. ರಾಜೇಂದ್ರ ಅವರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈಗ ಎಲ್ಲ ಅತಿಥಿಗಳಿಗೆ, ಗುರುಗಳಿಗೆ ಗೌರವವನ್ನು ಸಲ್ಲಿಸಿ ಆಯ್ತು. ಇನ್ನೊಂದು ಪ್ರಮುಖವಾದಂತಹ ಘಟ್ಟ ಬಾಕಿ ಇದೆ. ಅದಕ್ಕೆ ಮುಂಚೆ ಸರ್ವಜ್ಞನ ಒಂದು ವಚನ ಇದೆ. ಗುರುವಚನ ಉಪದೇಶ, ಗುರುವಚನವೇ ಭಕ್ತಿ, ಗುರುವಚನ ಮೋಕ್ಷ ಪರಮಾರ್ಥ, ಇವು ತಾನೇ ಪರಮಪದ ಕಾಣ ಸರ್ವಜ್ಞ ಅಂತ ಹೇಳಿ. ಈ ದಿನ ಗುರುವಿನ ಸ್ಥಾನದಲ್ಲಿರ್ತಕ್ಕಂತಹ ನಮ್ಮ ಪೂಜ್ಯ ಗುರುಗಳು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ, ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಇದೀಗ ನಮ್ಮನ್ನೆಲ್ಲರನ್ನ ಕುರಿತು ಆಶೀರ್ವಚನವನ್ನ ನೀಡಬೇಕು ಅಂತ ಹೇಳಿ ಪರಮ ಪೂಜ್ಯ ಗುರುಗಳನ್ನ ನಾನು ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ಸಾಹಿತ್ಯ ಸಂಸ್ಕೃತಿಯೂ ಕೂಡ ವಿಪುಲವಾಗಿ ಇದೆ ಅಂತ ಯಾರಾದರೂ ಹೇಳ್ತಾರೆ, ಯಾರಾದರೂ ಮಾತನಾಡ್ಕೊಳ್ತಾರೆ ಅಂದರೆ ಅದಕ್ಕೆ ಮೂಲ ಕಾರಣ ಕರ್ನಾಟಕ ಸಂಘ ಮತ್ತು ಅದರ ನೇತಾರಾಗಿರ್ತಕ್ಕಂಥ ನಮ್ಮ ಜಯಪ್ರಕಾಶ್ ಗೌಡರು. ನಿನ್ನೆ ರಾತ್ರಿ ಮಠಕ್ಕೆ ಹೋದಾಗ 12:30, ಮಲಗಿದಾಗ 1:30, ಎದ್ದಾಗ 4 ಗಂಟೆ. ಬೆಳಗಿನಿಂದ ನಿಮಗೆ ಗೊತ್ತು, ಭಾನುವಾರ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನಗಳು, ಭಕ್ತರುಗಳು, ಪ್ರತಿ ಸೆಕೆಂಡು ಕೂಡ what is the kind of attention is required for that event. ಅದರ ಜೊತೆಯಲ್ಲಿ ಇದು 5ನೇ ಪ್ರೋಗ್ರಾಮ್, ಆಫ್ಟರ್ ಸಂಡೇ ಪ್ರೋಗ್ರಾಮ್. ಜಯಪ್ರಕಾಶ್ ಗೌಡರು ಕೇಳ್ತಿದ್ರು, ಎಲ್ಲಿದ್ದೀರಿ, ಯಾಕೋ ಇವತ್ತು ಸ್ವಲ್ಪ ಧಾರಾಳವಾಗಿ, ಪರವಾಗಿಲ್ಲ ನೀವು ಮುಖ ತೊಳ್ಕೊಂಡು ಬರ್ಬೋದು ಅಂತ. ನಾನು ಇವತ್ತು ಹೊರಟಾಗ ಅಲ್ಲಿ ಕೇಳಿದ್ರು, ಎಲ್ಲಿಗೆ ಹೋಗ್ತಿದ್ದೀರಿ ಸ್ವಾಮೀಜಿ, ನೀವು ತುಂಬ ಹರಿವೆರಿಯಲ್ಲಿದ್ದೀರಲ್ಲ ಅಂತ. ಆ ಹರಿ ಅನ್ನೋದು ಕನ್ನಡ ಶಬ್ದನೋ ಅಥವಾ ಇಂಗ್ಲೀಷ್ ಶಬ್ದನೋ ಗೊತ್ತಿಲ್ಲ. ಇಲ್ಲ, ಮಂಡ್ಯದಲ್ಲಿ ಜಯಪ್ರಕಾಶ್ ಗೌಡ್ರ ಕಾರ್ಯಕ್ರಮ ಇದೆ ಅಂತ ಹೇಳಿದೆ. ಅದಕ್ಕೆ ಅಯ್ಯಪ್ಪ ಜಯಪ್ರಕಾಶ್ ಗೌಡ್ರ ಬಗ್ಗೆ ಭಾಳ ತಿಳ್ಕೊಂಡಿದ್ದಾರೆ, ನಿಮ್ಮನ್ನ ಅದೇನು ತಿಳ್ಕೊಂಡ್ಬಿಟ್ಟಿದ್ದಾರೆ ಅವ್ರು ಜಯಪ್ರಕಾಶ್ ಗೌಡರು ಅಂತ ಯಾಕೆ ಅಂತ ಕೇಳಿದೆ. ಅಲ್ಲ, ಕಂಡೋಲೆನ್ಸ್ ಮೀಟಿಂಗು ನೀವು ಬೇಕು, ಯಾರ್ದಾದ್ರೂ ಬರ್ಡೇಗೂ ನೀವು ಬೇಕು. ಬಹುಶಃ ಯಾವ್ಯಾವ ಕಾರ್ಯಕ್ರಮಗಳು ಸಮಾಜದಲ್ಲಿ ಅಸ್ತಿತ್ವದಲ್ಲಿ ಇದೆಯೋ ಎಲ್ಲ ಕಾರ್ಯಕ್ರಮದ ಬಗ್ಗೆ ಮಾತ್ರ ನಾನು ತುಂಬ ಇಷ್ಟಪಟ್ಟು ಹೋಗ್ತಾ ಇರೋದು. ಹಾಗಾಗಿ ನಾನು ಹೋಗಲೇಬೇಕು ಅಂತ ಹೇಳಿದೆ. ಯಾಕೆ ಅಂತ ಕೇಳಿದರು. ಅದು ಹ.ಕ. ರಾಜೇಗೌಡರ ಕಾರ್ಯಕ್ರಮ. ಈಗ ಗೊತ್ತಿರೋರಿಗೆ ಹೇಳಿರೋಂಥವ್ರು ಕೂಡ ಇಲ್ಲಿ ಇದ್ದೀರಿ ತಾವು. ಮತ್ತು ಪ್ರೊಫೆಸರ್ ಜಯಪ್ರಕಾಶ್ ಗೌಡರು ಮಾತನಾಡಿದ ತಕ್ಷಣವೇ ಮುಗೀತಲ್ಲ ಹೊರಡೋಣ ಅಂತ ಅನ್ನೋ ಮಟ್ಟಕ್ಕೆ ವಿಸ್ತೃತವಾಗಿ ಅವರು ಮಾತನಾಡಿದರು. ಜಯಪ್ರಕಾಶ್ ಗೌಡರು ಮೊನ್ನೆವರೆಗೂ ಹುಷಾರಿರಲಿಲ್ಲ. ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಮಿಸ್ ಆದಾಗ ಇಲ್ಲಿ ಮೈಸೂರಿನಲ್ಲಿ ನಮ್ಮ ಜಯರಾಮ್ ರಾಯಪುರ ಅವರು ಫಸ್ಟ್ ಸರ್ಕಲ್ಗೆ ಒಂದು ಸಮುದಾಯಕ್ಕೆ ದಿಕ್ಕು ದಿಶೆಯನ್ನು ತೋರಿಸ್ತಕ್ಕಂಥ ಒಂದು ಕಾರ್ಯಕ್ರಮನ ಅಂತ ಹೇಳಿದ್ನಲ್ಲ, ಯಾಕೆ ಅಂತಂದರೆ 4:45 ಬಂದರೆ ಸಾಕು ಸ್ವಾಮಿ ಅಂತ ಹೇಳಿದರು. ಅದು 5:15 ಆಯಿತು. ಈಗಾಗಲೇ 6:15 7:15 ಮೇಲಾಗಿದೆ. 2 ಗಂಟೆಗಿಂತ ಹೆಚ್ಚು ಕಾರ್ಯಕ್ರಮ ನಡೆದಿರೋದ್ರಿಂದ ಮತ್ತೆ ಹೆಚ್ಚು ಮಾತನಾಡೋದಿಲ್ಲ ಅಂತ ಯಾರಾದರೂ ಹೇಳಿದರೆ ಅನುಮಾನ ಪಡಿ, ಅವ್ರಿಗೆ ಜಾಸ್ತಿ ಮಾತನಾಡೋದು. ಅದ್ರಾಗಂದ್ರೆ ನಾನು ಹೇಳೋಕ್ಕೆ ಹೋಗೋದಿಲ್ಲ. ಅಕ್ಕ ರಾಜೇಗೌಡರು ಅದೊಂದು ಅದ್ಭುತವಾದ ಒಂದು ಶಕ್ತಿ ಮತ್ತು ಒಂದು ವ್ಯಕ್ತಿ. ಅವ್ರ ಬಗೆಗೆ ಏನು ಹೇಳಲಿಕ್ಕೂ ಕೂಡ ಯಾಕೆ ತೋಚೋದಿಲ್ಲ ಅಂತಂದರೆ ಹೇಳಲಿಕ್ಕೆ ತುಂಬ ತುಂಬ ಜಾಸ್ತಿ ಇದೆ. ಅದನ್ನು ಪ್ರಾರಂಭದಲ್ಲೇ ಜಯಪ್ರಕಾಶ್ ಗೌಡರು ಹೇಳಿದರು, ಕಾಲೆಳೆದು ಸ್ಫೂರ್ತಿಯನ್ನು ಶಕ್ತಿಯನ್ನು ನಿರ್ವೀರ್ಯಗೊಳಿಸ್ತಕ್ಕಂಥ ಕಾಲಘಟ್ಟದಲ್ಲಿಯೂ ಕೂಡ ಮುಂದೆ ಹೋಗು ಮುಂದೆ ಹೋಗು ಅಂತ ಹುರಿದುಂಬಿಸಿ ಕಳಿಸ್ಕೊಡ್ತಕ್ಕಂಥ ವಿಶೇಷವಾದಂಥ ಶಕ್ತಿ ಪ್ರೊಫೆಸರ್ ಹ.ಕ. ರಾಜೇಗೌಡರಿಗೆ ಇತ್ತು. ಅವರು ಜಗದ್ಗುರುಗಳಿರ್ಬೋದು, ದೊಡ್ಡ ಸಾಹಿತಿ ಇರ್ಬೋದು, ರಾಜಕಾರಣಿ ಇರ್ಬೋದು, ಯಾವ ಹೆಗ್ಗಿಲ್ಲದೇನೆ ಹಿಂದು ಮುಂದಿಲ್ಲದೇನೆ ನೇರವಾಗಿ ಹೇಳ್ತಕ್ಕಂಥ ಶಕ್ತಿ ಕೂಡ ರಾಜೇಗೌಡರಿಗೆ ಇತ್ತು. ಇದರ ಜೊತೆಯಲ್ಲಿ ಅವರು ಹೇಳಿದರು, ಅವರು ಸಾಹಿತ್ಯ ಸಂಶೋಧಕನ, ಜನಪದ ತಜ್ಞನ, ಮತ್ತು ಇನ್ನೇನೆಲ್ಲ ಅವರು, ಹೌದು, ಒಂದು ಆನೆಯನ್ನು ಏನೆಲ್ಲ ಅಂತ ಕರಿಬೋದು ಅಂತೆಲ್ಲವೂ ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಇತಿಮಿತಿ ಒಳಗಡೆ ಎಲ್ಲವೂ ಕೂಡ ಅವರಾಗಿದ್ದರು. ಎಲ್ಲವೂ ಎಲ್ಲರೂ ಎಲ್ಲವೂ ಆಗಿರ್ತಾರೆ, ಸತ್ಯವೇನೇ. ಆದರೆ ತುಂಬ ಸೂಕ್ಷ್ಮವಾಗಿ ತುಂಬ ಕಿರು ತೊರೆಯ ರೀತಿಯಲ್ಲಿ ಇರ್ತಾರೆ. ಆದರೆ ರಾಜೇಗೌಡರು ದೊಡ್ಡ ನದಿಯ ರೀತಿಯಲ್ಲಿಯೇ ಎಲ್ಲವೂ ಕೂಡ ಅವರು ಆಗಿದ್ದರಿಂದ ಇಂದು ಹಲವಾರು ವ್ಯಕ್ತಿಗಳ ಪರಿಚಯ ಸಮಾಜಕ್ಕೆ ಸಿಗ್ತಾ ಇದೆ. ಜಯಪ್ರಕಾಶ್ ಗೌಡರಿಗೆ ಮಾತೆತ್ತಿದ್ರೆ ಯಾರಾದ್ರೂ ಬರೀಬೇಕು ಅಂತಂತ ಅನಿಸಿದ್ರೆ ಅವರೇ ಹೇಳ್ಕೊಂಡ್ರಲ್ಲ, ಅದಕ್ಕೆ ನನಗೆ ಮೂಲ ಸ್ಫೂರ್ತಿ ಮತ್ತು ಶ್ರೋತ ಯಾರು? ಅಕ್ಕ ರಾಜೇಗೌಡರು ಅಂತಲೇ ಅವರೇ ನಿವೇದನೆಯನ್ನು ಮಾಡಿಕೊಂಡಿದ್ದಾರೆ. ಈ ಎಲ್ಲ ಕಾರಣಗಳಿಂದ ಹ.ಕ. ರಾಜೇಗೌಡರಂಥ ವ್ಯಕ್ತಿತ್ವವನ್ನು ಖಂಡಿತ ಯಾರು ಮರಿಬಾರ್ದು. ಯಾಕೆ ಮರಿಬಾರ್ದು ಅಂತಂದರೆ ಹಲವಾರು ಕೊಡುಗೆಗಳನ್ನು ಕೊಟ್ಟು ಹೋಗಿದ್ದಾರೆ, ಸ್ಫೂರ್ತಿಗಳನ್ನು ಕೊಟ್ಟು ಹೋಗಿದ್ದಾರೆ ಮತ್ತು ಇಂತಹ ನಮ್ಮಂಥ ನಿಮ್ಮಂಥವರಿಗೆ ಮುಂದೆ ನಾನು ಮಾಡಿದ್ದೆಲ್ಲ ನೀವು ಕೂಡ ಏನು ಮಾಡಬೇಕು ಅಂತ ಹೇಳಿ ಹೋಗಿದ್ದಾರೆ. ಹೇಳಿದರು, ಇತಿಹಾಸವನ್ನು ಮರೆತವನು ಇತಿಹಾಸವನ್ನು ಸೃಷ್ಟಿಸಲಾರ. ಇದು ಬಹು ಚರ್ಚಿತವಾಗಿರ್ತಕ್ಕಂಥ, ಒಪ್ಪಿತವಾಗಿರ್ತಕ್ಕಂಥ ವಿಚಾರನ. ಕಾರ್ಲ್ ಯುಂಗ್, ಯಾರು? ಕಾರ್ಲ್ ಯುಂಗ್.